Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಮಾಹಿತಿಯೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಅಂತೂ ಹೆಣ್ಮಕ್ಳಿಗೆ ತುಂಬಾ ಯೂಸ್ ಆಗುತ್ತೆ. ಎಲ್ಲರೂ ಹೋಗಬೇಕು, ಪಾರ್ಟಿಗೆ ಹೋಗಬೇಕು, ಫಂಕ್ಷನ್ಗೆ ಹೋಗಬೇಕು, ಇಲ್ಲಾಂದರೆ ಮನೆಯಲ್ಲೇ ಏನಾದರೂ ಫಂಕ್ಷನ್ ಐತೆ, ಪಾರ್ಲರ್ಗೆ ಹೋಗೋಕ್ಕೆ ನಮ್ಗೆ ಟೈಮ್ ಇರಲ್ಲ. ಒಬ್ಬೊಬ್ರಿಗೆ ಪಾರ್ಲರ್ಗೆ ಹೋಗಬೇಕು ಅಂದರೆ ಮುಜುಗರ ಇರುತ್ತೆ, ಅಂಥವ್ರಿಗೆಲ್ಲ ಹೋಗೋಕ್ಕಾಗಲ್ಲ. ಅಂಥವರು ಆರಾಮಾಗಿ ಮನೆಯಲ್ಲೇ ಇರೋದ್ರಲ್ಲೇ ನಾವು ಆರಾಮಾಗಿ ಯಾವ ಥರ ಫೇಶಿಯಲ್ ಮಾಡ್ಕೋಬೋದು ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ನಮಗೆ ದುಡ್ಡು ಅನ್ನೋದು ಖರ್ಚಾಗೋದಿಲ್ಲ. ದೊಡ್ಡ ಸಾವಿರಾರು ರೂಪಾಯಿ ಕೊಟ್ಟು ನಾವು ಫೇಶಿಯಲ್ ಮಾಡ್ಕೋಬೇಕು, ಇಲ್ಲಾಂದರೆ ದುಡ್ಡು ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆ ಕೂಡ ಇಲ್ಲ. ಮನೆಯಲ್ಲೇ ಇರೋದ್ರಲ್ಲೇ ನಾವು ಆರಾಮಾಗಿ ಮಾಡ್ಕೋಬೋದು. ಗ್ಲೋಯಿಂಗ್ ತುಂಬಾ ಚೆನ್ನಾಗಿರುತ್ತೆ. ನಾವು ಫೇಶಿಯಲ್ ಯಾವ ಥರ ಮಾಡಿಸ್ತೀವೋ ಅದೇ ಥರ ಗ್ಲೋಯಿಂಗ್ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ. ನಾನೊಂದು ಬಟ್ಲು ತಗೊಂಡು ಒಂದು ಶಾಂಪು ತೊಗೊಂಡಿದ್ದೀನಿ. ಅದು ಯಾವುದೇ ಶಾಂಪು ಆದರೂ ಆಗ್ಬೋದು, ಯಾವುದೇ ಬ್ರ್ಯಾಂಡ್ ಆಗ್ಬೋದು. ಬ್ಲ್ಯಾಕ್ ಕಲರ್ ಅನ್ನೋದು ಬಿಟ್ಬಿಟ್ಟು ವೈಟ್ ಕಲರ್ ಇರೋದು ಯಾವುದಾದ್ರೂ ಪರವಾಗಿಲ್ಲ. ನಾನು ಡವ್ ಶಾಂಪು ತೊಗೊಂಡಿದ್ದೀನಿ. ಬೇಕಾದ್ರೆ ನೀವು ಕ್ಲಿನಿಕ್ ಪ್ಲಸ್ ಬೇರೆ ಯಾವುದಾದ್ರೂ ತೊಗೋಬೋದು. ಮತ್ತು ಒಂದು ಡವ್ ಶಾಂಪು ತೊಗೊಂಡಿದ್ದೀನಿ. ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ಅರಿಶಿನ ಹಾಕ್ಕೊಳ್ಳೋದ್ರಿಂದ ಮುಖದಲ್ಲಿರೋದಲ್ಲಿ ಆಯಿಲಿ ಸ್ಕಿನ್ ಎಲ್ಲ ಕ್ಲೀನಾಗಿ ಇದಾಗುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ನಾನು ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ, ಕೋಲ್ಗೇಟು. ಇದು ಅಷ್ಟೇ, ನಾವು ಯಾವುದೋ ಒಂದು ಸೇರಿಸ್ಕೋಬೋದು. ಪೇಸ್ಟ್ ಇದು ಕೋಲ್ಗೇಟ್ ಹಾಕೋದ್ರಿಂದ ಸ್ಕಿನ್ ಅನ್ನೋದು ಸಾಫ್ಟ್ ಆಗುತ್ತೆ ಮತ್ತು ಶೈನಿ ಆಗುತ್ತೆ. ನೀವು ಒಂದು ಸತಿ ಅಬ್ಸರ್ವ್ ಮಾಡಿರಬೇಕು, ತಲೆಗೆ ಸ್ನಾನ ಮಾಡಿದಾಗ ನಮ್ಮ ಸ್ಕಿನ್ನೆಲ್ಲ ಮುಖ ಎಲ್ಲ ಫುಲ್ ಶೈನಿ ಥರ ಇರುತ್ತೆ. ನಾವು ಯಾಕಂದರೆ ಶಾಂಪು ಹಾಕಿರ್ತೀವಲ್ಲ, ಅದರಿಂದ ನಮ್ಮ ಸ್ಕಿನ್ ಅನ್ನೋದು ಗ್ಲೋಯಿಂಗ್ ಥರ ಇರುತ್ತೆ, ಶೈನಿ ಥರ ಇರುತ್ತೆ. ಅದಕ್ಕೆ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ನಮಗೆ ಫೇಸ್ ಅನ್ನೋದು ಗ್ಲೋ ಬರುತ್ತೆ. ಇದು ಮೂರು ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದು 5 ನಿಮಿಷ ಅಷ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅದು ಫುಲ್ ಬೀಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಫುಲ್ ಪೇಸ್ಟ್ ಥರ ಆಗುತ್ತೆ. ನಾವು ಪೇಸ್ಟ್ ಹಾಕಿರ್ತೀವಲ್ಲ, ಅದೇ ಥರನೇ ಪೇಸ್ಟಲ್ಲೆಲ್ಲ ಮೂರು ಮಿಕ್ಸ್ ಆಗಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಮುಖ ಮತ್ತು ಕತ್ತು ಇದೆಲ್ಲ ಫುಲ್ ಬಾಡಿ ನಾವು ಎಲ್ಲೆಲ್ಲ ಹಚ್ಕೋತೀವೋ ಫೇಸ್ಗೆಲ್ಲ ನಾವು ಫೇಶಿಯಲ್ ಯಾವ ಥರ ಮಾಡ್ಕೋತೀವೋ ಅದೇ ಥರನೇ ನಾವು ಮುಖ ಫುಲ್ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನಾವು ಫೇಸ್ ವಾಶ್ ಮಾಡೋದ್ರಿಂದ ನಾವು ಸೇಮ್ ನಾವು ಎಲ್ಲಿ ಪಾರ್ಲರ್ಗೆ ಹೋಗ್ಬಿಟ್ಟು ಹೆಂಗೆ ಮಾಡ್ಕೋತೀವೋ ಅದೇ ಥರ ನಮ್ಮ ಗ್ಲೋ ಅನ್ನೋದು ನಮ್ಗೆ ಸಿಗುತ್ತೆ. ತುಂಬಾ ಇನ್ಸ್ಟೆಂಟಾಗಿ ಆರಾಮಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ರಿಸಲ್ಟ್ ಅನ್ನೋದು. ನಾವು ಅಷ್ಟು ದುಡ್ಡು ಕೊಟ್ಬಿಟ್ಟು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ನೋರು ಈ ಟಿಪ್ ಆದರೆ ಫಾಲೋ ಮಾಡಿ. ಇಲ್ಲಾಂದರೆ ನಮ್ಗೆ ಟೈಮ್ ಇಲ್ಲ, ಹೋಗೋಕೆ ನಮ್ಗೆ ಟೈಮ್ ಇಲ್ಲ ಅನ್ನೋರು ಕೂಡ ಈ ಟಿಪ್ ಫಾಲೋ ಮಾಡ್ಬೋದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ದುಡ್ಡು ಅನ್ನೋದು ಖರ್ಚಾಗಲ್ಲ, ಗ್ಲೋಯಿಂಗ್ ಕೂಡ ಹಂಗೆ ಇರುತ್ತೆ. ನಾನು ನೋಡಿ ಒಂದು ಹ್ಯಾಂಡಿಗೆ ಅಪ್ಲೈ ಮಾಡಿಬಿಟ್ಟು ನೋಡಿಸ್ತಾ ಇದ್ದೀನಿ. ನಾನು ಜಸ್ಟ್ ಬರೀ 10 ಮಿನಿಟ್ಸ್ ಕೂಡ ಇಟ್ಕೊಂಡಿರಲಿಲ್ಲ, ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ. ಒಂದು ಹ್ಯಾಂಡಿಗೆ ಮಾತ್ರ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ವ್ಯತ್ಯಾಸ ಅನ್ನೋದು ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಅನ್ನೋದು ನಮಗೆ ಇದು ಗ್ಲೋಯಿಂಗ್ ಈ ಥರ ಪ್ಯಾಕಲ್ಲಿ, ಫೇಸ್ ಪ್ಯಾಕಲ್ಲಿ ನಮಗೆ ಆರಾಮಾಗಿ ಫೇಶಿಯಲ್ ಥರನೇ ಗ್ಲೋಯಿಂಗ್ ಅನ್ನೋದು ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿಬಿಟ್ಟು ನಂಗೆ ಕಾಮೆಂಟ್ ಮಾಡಿ. ತುಂಬಾ ಯೂಸ್ ಆಗುತ್ತೆ. ಎಲ್ಲರೂ ಹೋಗಬೇಕು ಅನ್ನೋರಿಗೆ, ಕ್ವಿಕ್ಕಾಗಿ ರೆಡಿ ಆಗಬೇಕು ಅನ್ನೋರಿಗೆ, ಟೈಮ್ ಇಲ್ಲ ಅಂತನ್ನೋರಿಗೆ ಈ ಪ್ಯಾಕ್ ಅನ್ನೋದು ತುಂಬ ಯೂಸ್ ಆಗುತ್ತೆ. ನಾನು ಒಂದು ಹ್ಯಾಂಡ್ಗೆ ಫುಲ್ ಹಚ್ಕೊಂಡಿದ್ದೀನಿ. ಒಂದು 10 ಮಿನಿಟ್ಸು, ಒಂದು 20 ನಿಮಿಷ ಬಿಟ್ಬಿಡಿ. ಒಂದು 20 ನಿಮಿಷ ಬಿಟ್ಬಿಟ್ಟು ಮತ್ತೆ ಫೇಸ್ ವಾಶ್ ಮಾಡ್ಕೊಳ್ಳಿ. ಸೋಪು ಆ ಥರ ಏನೂ ಹಾಕೋಕ್ಕೆ ಹೋಗ್ಬೇಡಿ ಫೇಸ್ ವಾಶ್ ಮಾಡೋವಾಗ. ಯಾಕಂದರೆ ನಾವು ಆಲ್ರೆಡಿ ಶಾಂಪೆಲ್ಲ ಇರುತ್ತಲ್ಲ, ಅದಕ್ಕೆ ಸೋಪ್ ಆ ಥರ ಏನೂ ಹಾಕೋದು ಬೇಡ. ಬರೀ ನೀರಲ್ಲಿ ಕ್ಲೀನಾಗಿ ನಾವು ತೊಳ್ಕೊಂಡ್ರೆ ಸಾಕು. ಅದು ಬಿಸಿನೀರು ಕೂಡ ಬೇಕಾಗಿಲ್ಲ, ತಣ್ಣೀರಲ್ಲೇ ಅಷ್ಟೇ ತೊಳ್ಕೊಂಡ್ರೆ. ನೋಡಿ, ಈ ಕೈಗೆ ಒಂದು ಹ್ಯಾಂಡ್ಗೆ ನಾನು ಅಪ್ಲೈ ಮಾಡ್ಕೊಂಡಿದ್ದು, ಇನ್ನೊಂದು ಹ್ಯಾಂಡ್ ತೋರಿಸ್ತಾ ಇದ್ದೆ. ಅದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಅನ್ನೋದಿರುತ್ತೆ. ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ದುಡ್ಡು ಕೂಡ ಖರ್ಚಾಗೋದಿಲ್ಲ. ಮನೆಯಲ್ಲೇ ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಸ್ಕಿನ್ ಅನ್ನೋದು ಆಗುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡಿ. ಹಂಗೆ ಇದು ಯೂಸ್ ಮಾಡಿ ಕಾಮೆಂಟ್ ಮಾಡಿ ಯಾವ ಥರ ಐತೆ ಅಂದ್ಬಿಟ್ಟು. ನೀವು ಕಾಮೆಂಟ್ ಮಾಡಿದರೆ ನಂಗೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. Thank you for watching.